ಹಾಯ್ ಗಾಯ್ಸ್, ಇವತ್ತು ಮಾರಣಕಟ್ಟೆಗೆ ಹೋಗ್ತಾ ಇದ್ದೀನಿ. ಇವತ್ತು ಮಾರಣಕಟ್ಟೆಗೆ ಹೋಗಿ ಅಲ್ಲಿ ಸಿಗ್ತೀನಿ.
ನೋಡ್ಬೋದು, ಮಾರಣಕಟ್ಟೆ ಕಮಾನಿಗೆ ಬಂದಿದ್ದೀನಿ. ಇಲ್ಲಿ ಬರುವಾಗ ಲೇಟ್ ಆಯಿತು. ಹಾಸ್ಪಿಟ್ಲಿಗೆಲ್ಲ ಹೋಗಿ ಬರುವಷ್ಟರಲ್ಲಿ ಸೀದಾ ಮದುವೆಗೆ ಹೋಗ್ತೀನಿ. ಇದು ಮೂಕಾಂಬಿಕಾ ಕಲ್ಯಾಣ ಮಂಟಪ. ಇಲ್ಲಿ ನಾಗಣ್ಣನ ಮದುವೆ. ಈ ಮದುವೆಗೆ ಬಂದಿದ್ದು. ಇಲ್ಲಿಂದ ಸೀದಾ ಮಾರಣಕಟ್ಟೆ ಹೋಗೋದು. ಮದುವೆ ಮಂಟಪ ಒಳಗಡೆ ಬಂದಿದ್ದೀನಿ. ಫೋಟೋ ಶೂಟಿಂಗ್ ಆಗ್ತಾಯಿದೆ. ನಾಗಣ್ಣದ ಮದುವೆಯ ಫೋಟೋ ಶೂಟಿಂಗ್ ಆಗ್ತಾಯಿದೆ, ನೋಡ್ಬೋದು. ಫೋಟೋ ಶೂಟಿಂಗ್ ನೋಡಿಬಿಟ್ಟು ಸೀದಾ ಊಟಕ್ಕೆ ಬಂದ್ವಿ. ಊಟ ಮಾಡಿಬಿಟ್ಟು ಮೇಲ್ಗಡೆ ಹೋಗಿ ಆ ನಾಗಣ್ಣನಿಗೆ ವಿಶಸ್ ಮಾಡಬೇಕು. ಮದುವೆ ವಿಶಸ್ ಆಯಿತು. ಇವಾಗ ವಾಪಸ್ ಹೋಗ್ತಾ ಇದ್ದೀನಿ. ಸೀದಾ ಮಾರಣಕಟ್ಟೆ ಹೋಗ್ತೀನಿ ಇಲ್ಲಿಂದ. ಊಟ ಭಾರಿ ಒಳ್ಳೇದಾಯ್ತು ಮಾತ್ರ. ನೋಡ್ಬೋದು, ಸೀದಾ ಮಾರಣಕಟ್ಟೆ ಬಂದಿದ್ದೀನಿ. ಬಂದಿದ್ದು ಲೇಟ್ ಆಯಿತು, ಅದಕ್ಕೆ ಮಾರಣಕಟ್ಟೆ ದೇವಸ್ಥಾನ ಬಾಗಿಲಾಕಿದೆ. 4 ಗಂಟೆಗೆ ಓಪನ್ ಅಂತ ಹೇಳ್ತಾರೆ. 4 ಗಂಟೆವರೆಗೆ ಇರೋಕ್ಕಾಗಲ್ಲ, ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀನಿ. ನನ್ನ ಈ ಸಣ್ಣ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಬ್ಲಾಗಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.